ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆಕ್ಕಮಹಾದೇವಿಯವರನ್ನ ಅಲ್ಲಮ ಪ್ರಭುಗಳು ಕಠೋರವಾದ ಪ್ರಶ್ನೆಗಳನ್ನು ಕೇಳಿ ಆಕ್ಕಮಹಾದೇವಿ ಮತ್ತು ಪ್ರಭುದೇವರ ವಾದ ವಿವಾದದ ನಂತರ ಪ್ರಭುದೇವರು ಆಕ್ಕಮಹಾದೇವಿಯವರ ಜ್ಞಾನವನ್ನು ನೋಡಿ ಮೆಚ್ಚಿ ಕೊಂಡಾಡ್ತಾರೆ. ಬಸವಣ್ಣನವರಾದಿ ಎಲ್ಲ ಶರಣರು ಕೂಡ ಆಕೆಯ ಜ್ಞಾನವನ್ನು ನೋಡಿ ಅಚ್ಚರಿಗೊಳ್ತಾರೆ. ಅದಾದ ನಂತರ ಕಿನ್ನರಿ ಬ್ರಹ್ಮಯ್ಯನವರು ಕೂಡ ಪ್ರಭುದೇವರ ಆಜ್ಞೆಯಂತೆ ನಾನು ಹೋಗಿ ಅವರನ್ನು ಪ್ರಶ್ನಿಸಿದ್ದೆ. ಕಲ್ಯಾಣಕ್ಕೆ ಆಗಮಿಸಿದ ನಂತರ ಅಲ್ಲಿ ಕೂಡ ಮಹಾದೇವಿ ಅಕ್ಕನವರ ಉತ್ತರವನ್ನು ನಾನು ನೋಡಿ ಬಹಳಷ್ಟು ಆನಂದಪಟ್ಟಿದ್ದೇನೆ ಎಂದು ಸಭೆಯ ಮುಂದೆ ಎದ್ದು ನಿಂತು ಹೇಳ್ತಾರೆ. ಇಷ್ಟ ಆದ್ಮೇಲೆ ಮುಂದೆ ಇನ್ನೇನು ನಡೆಯುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಆಕ್ಕಮಹಾದೇವಿಯವರು ನಸು ನಗುತ್ತಾ ಹೇಳ್ತಾರೆ, ಅಣ್ಣ, ನಿನಗೆ ನಾನು ನಿಜಕ್ಕೂ ಚಿರಋಣಿ. ಏಕೆಂದ್ರೆ ಆಸೆ ಆಮಿಷಗಳು ವಿಲಾಸಿ ಕೌಶಿಕನೆಂಬ ವ್ಯಾಘ್ರ ರೂಪದಲ್ಲಿಯೇ ನುಂಗಲು ಬರಲಿ ಅಥವಾ ಶರಣ ಕಿನ್ನರಿಯ ಬ್ರಹ್ಮಯ್ಯನೆಂಬ ಗೋಮುಖ ವ್ಯಾಘ್ರ ರೂಪದಲ್ಲಿಯೇ ಬರಲಿ, ಏನಾದರೂ ಸೋಲದಷ್ಟು ದೃಢತ್ವವನ್ನು ನನ್ನ ಮನಸ್ಸು ಪಡೆದಿದೆಯಲ್ಲ ಎಂಬ ಆತ್ಮವಿಶ್ವಾಸವನ್ನು ತಾಳಲು ನಿನ್ನ ಪರೀಕ್ಷೆ ಸಹಾಯಕವಾಗಿದ್ದಲ್ಲದೆ ಪರೀಕ್ಷೆಯ ಫಲವಾಗಿ ನಿನ್ನಂತಹ ಉಜ್ವಲ ಶರಣ ನನ್ನನ್ನ ಅಣ್ಣನ ನನ್ನನ್ನಾಗಿ ಪಡೆದನಷ್ಟೇ ಅಂದಾಗ ಮನ್ನಿಸುವ ಮಾತು ಎಲ್ಲಿಯದು? ಆಕ್ಕಮಹಾದೇವಿ ಶಾಂತಚಿತ್ತಳಾಗಿ ಇದನ್ನ ಕೇಳಿದಾಗ ಅನುಭಾವಿಗಳೆಲ್ಲ ಆನಂದದ ಘೋಷ ಮಾಡ್ತಾರೆ. ಆಗ ಚನ್ನಬಸವಣ್ಣನವರು ಎದ್ದು ನಿಂತು ಹೇಳ್ತಾರೆ, ಶರಣರೇ, ಇಂದಿನ ಗೋಷ್ಠಿಯು ಅಭೂತಪೂರ್ವವು ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದಂತಹ ಒಂದು ಇತಿಹಾಸ ಮಹತ್ವವುಳ್ಳದ್ದು ಆಗಿದೆ. ನೀವೆಲ್ಲರೂ ತಿಳಿಯಬೇಕು, ಹಿರಿಯತನದ ಇರುವುದು ವಯಸ್ಸಿನಲ್ಲಲ್ಲ, ಗಳಿಸಿಕೊಂಡ ವ್ಯಕ್ತಿತ್ವದಲ್ಲಿ ಎಂಬುದನ್ನು. 1000 ವರ್ಷ ಬದುಕಿದವರು ಹಿರಿಯರಲ್ಲ, ಕುಳಿತಲ್ಲಿಯೇ ಸುತ್ತಲೂ ಹುತ್ತ ಬೆಳೆದು ಬೆತ್ತವು ಅದರ ಮೇಲೆ ಬೆಳೆಯುವ ತಪಸ್ವಿ ಹಿರಿಯನಲ್ಲ, ಬದುಕನ್ನ ಅಜ್ಞಾನದಲ್ಲಿ ಕಳೆದು ಮುಪ್ಪಿನಲ್ಲಿ ತಲೆಕೆಟ್ಟು ಮಾತಾಡುವ ಅಜ್ಞಾನಿಗಳು ಹಿರಿಯರಲ್ಲ, ಜ್ಞಾನ ವಿರಕ್ತ ನಿರ್ಲಿಪ್ತಗಳೇ ಹಿರಿತನದ ಲಕ್ಷಣವೆಂಬುದನ್ನ ಕೂಡಲ ಚನ್ನ ಸಂಗನ ಸತಿ ಮಹಾದೇವಿ ಅಕ್ಕ ಸಾದೃಶ್ಯಪಡಿಸಿದ್ದಾರೆ. ಮುತ್ತಿನಂತಹ ನುಡಿಯಾಡಿದೆ ಚನ್ನಬಸವಣ್ಣ. ಅಜ್ಞಾನಿಗಳು ಲೌಕಿಕರು ವಯಸ್ಸಿನ ಮೇಲೆ ಹಿರಿಯರು ಕಿರಿಯರು ಎಂದು ನಿರ್ಧರಿಸಿ ಮಾತಾಡುವವರು ಅರಿತನವುಳ್ಳ ಹಿರಿತನಕ್ಕೆ ವಯಸ್ಸು ಅಡ್ಡ ಬರಬಾರದು. ಹಿಂದಿನ ಪುಣ್ಯದಿಂದ ಅನುಭವ ಮಂಟಪಕ್ಕೆ ಬಂದ ನಾನು ಇಂದು ಮಹಾವ್ಯಕ್ತಿಯನ್ನ ಕಂಡೆ ಶುದ್ಧನಾದೆ, ಸಿದ್ದರಾಮೇಶ್ವರರು ಹೇಳ್ತಾರೆ. ಕಾಮಿಯಾದ ಶರೀರದಲ್ಲಿಯೇ ಇದ್ದು ಪ್ರಾಕೃತಿಕ ಗುಣಗಳನ್ನು ಜಯಿಸಿದ ಭೋಗ ಭಾಗ್ಯ ಅರಸೊತ್ತೆಗಳನ್ನು ಪಾದಸೇವೆಗೆ ತಂದಾಗ ನಿರ್ಲಕ್ಷಿಸಿ ಬಂದ ಈ ಮಹಿಮಾನ್ಮತೆ ಬಸವಣ್ಣನೇ ಗತಿಯ ಎಂದು ಶರಣಾಗತಳಾಗಿ ಬಂದಾಗ ನಾನು ನಡೆಯುವ ಮಡಿ ಹಾಸಿದರೆ ಅದರ ಮೇಲೆ ಕಾಲಿಡದೆ ಹೋದಳು. ಎಂತಹ ಅಪರೂಪದ ಶರಣೆ! ಇಂತಹ ಮಹಾ ಮಹಾ ವ್ಯಕ್ತಿಗಳನ್ನು ದರ್ಶಿಸುವ ಸೌಭಾಗ್ಯವದು ಬಸವಣ್ಣನವರ ಕೃಪೆಯಿಂದ ಅಲ್ಲವೇ? ಮಡಿವಾಳ ಮಾಚಯ್ಯನವರು ಹೇಳ್ತಾರೆ. ಮಾಚಯ್ಯನವರೇ, ಶಿವಪೂಜೆಯಲ್ಲಿ ಕರಡಿಯನ್ನ ಬಿಟ್ಟಂತೆ ಮಧ್ಯೆ ಮಧ್ಯೆ ನನ್ನ ಹೊಗಳಿಕೆಗೆ ಏನು ಸಂಕೋಚಪಟ್ಟು ಬಸವಣ್ಣನವರು ನುಸುನಕ್ಕು ನುಡಿದರು.
ಬೆಲೆ ಬಾಳುವ ಮುತ್ತುಗಳು ಸಮುದ್ರದ ತಳದಲ್ಲಿಯೋ ಮನೆಯ ಪೆಟ್ಟಿಗೆಗಳಲ್ಲಿಯೋ ಇದ್ದರೆ ಅವುಗಳ ಬೆಲೆ ತಿಳಿಯುವುದೇ? ಚಿನ್ನದ ತಂತಿಯನ್ನು ತೆಗೆದುಕೊಂಡು ಅವುಗಳನ್ನು ಬಂಧಿಸಿದರೆ ಕೊರಳಹಾರವಾಗಿ ಎದ್ದು ಕಾಣುವುದು. ನೀವು ಆ ಸೂತ್ರವಾಗಿ ಎಲ್ಲ ಶರಣರ ಮೌಕ್ತಿಕಗಳನ್ನು ಅನುಭವ ಮಂಟಪದಲ್ಲಿ ಪೋಣಿಸಿದ್ದೀರಿ. ಇವರೆಲ್ಲರ ವ್ಯಕ್ತಿತ್ವ ಜಗತ್ತಿಗೆ ಗೋಚರವಾಗುತ್ತಿತ್ತೋ ಏನೋ ಅಪ್ಪನವರೇ, ಇದು ಬಹ ದೊಡ್ಡ ಹೊಗಳಿಕೆಯ ಮಾತು ಮಾಚಯ್ಯನವರೇ. ಮಾಡುವವರಾರು, ಮಾಡಿಸಿಕೊಳ್ಳುವವರಾರು, ನಾನು ನಿಮಿತ್ತ ಮಾತ್ರನೇ, ಲಿಂಗದೇವನ ಕೈಯೊಳಗನ ಯಂತ್ರದ ಗೊಂಬೆ ಬಸವಣ್ಣನವರು ನಿರ್ಲಿಪ್ತವಾಗಿ ನುಡಿತಾರೆ. ಬಹು ಸಮಂಜಸವಾದ ಮಾತು ಮಾಚಿದೇವರೇ. ಹುಟ್ಟಿದ ನದಿಗಳು ಮುಂದೆ ಬಂದು ಹರಿಯುವುದು ಒಂದೆರಡುಗೊಂಡು ಸಂಗಮಿಸದಿದ್ದರೆ ಅವು ಜೀವ ನದಿಗಳಾಗದೆ ಅಲ್ಪಕಾಲದಲ್ಲಿ ಬತ್ತುವುವು. ಜೀವಂತ ಬೃಹತ್ ನದಿಯೊಳಗೆ ಸಂಗಮಿಸಿ ಬಲಗೊಂಡು ನಡೆದರೆ ಮಾತ್ರ ಸಮುದ್ರವನ್ನ ಸೇರುವವು. ಬಸವಣ್ಣನವರು ಮಹಾಜೀವನದಿ. ಎಲ್ಲ ಕಾಲ ದೇಶಗಳಲ್ಲಿ ಲಕ್ಷಾಂತರ ಹೃದಯಗಳನ್ನು ತಣಿಸುತ್ತಾ ಹರಿವ ಗಂಗೆ ಈ ನದಿಯೊಳಗೆ ಬಂದು ಬೆರೆಯದಿದ್ದರೆ ನಿಮ್ಮಂಥವರೆಲ್ಲ ಕೂಡ ಅಲ್ಪಾಯುಷಿ ನದಿಗಳಾಗಿ ಬಿಡ್ತವೆ. ಈ ಅನುಭವ ಮಂಟಪವು ಸಂಗಮ ಸ್ಥಾನ. ಇದರ ಮೂಲ ಚೇತನ ಬಸವ ತಂದೆ. ಅಂತೆಯೇ ನಾನಿಲ್ಲಿಗೆ ಧಾವಿಸಿ ಬಂದೆ ಅಕ್ಕನು ಹೇಳಿದರು. ಮಹಾದೇವಿ ಅಕ್ಕ ಮಾತಾಡಿದ ಮೇಲೆ ಮುಂದೆ ಮಾತಿಲ್ಲ. ಇಲ್ಲಿ ಹೊಗಳುವೆ ಎಂದು ತಪ್ಪು ಭಾವಿಸಬೇಡಿ, ಅಥವಾ ಅಕ್ಕನ ಮುಖ ಸ್ತುತಿಯನ್ನು ನಾನು ಮಾಡುತ್ತಿಲ್ಲ. ಎಲ್ಲ ವಚನಗಳಿಗೆ ಅಧಿಕೃತೆಯ ಮುದ್ರೆಯನ್ನು ಒತ್ತುವವನು ನಾನು ಎಂಬುದು ತಮಗೆ ತಿಳಿದಿದೆಯಷ್ಟೇ ಅಲ್ಲ, ನೀವೆಲ್ಲರೂ ಕೂಡಿ ಈ ಅಲ್ಪನಿಗೆ ನಿಮ್ಮ ಕರುಣೆಯ ಕಂದನಿಗೆ ಷಟ್ಸ್ಥಲ ಜ್ಞಾನಿ ಎಂಬ ಸಹ ಅಭಿಮಾನದಿಂದ ಕರೆದಿರುವಿರಿ. ವಚನಗಳನ್ನು ಪರಿಷ್ಕರಿಸಬೇಕಾದ ನಾನು ಪ್ರತಿಯೊಂದನ್ನು ಮನವಿಟ್ಟು ಓದಬೇಕಾಗುತ್ತೆ. ಆದರೆ ಇಂದು ನನಗೆ ಅಪೂರ್ವ ಆನಂದವಾಗಿದೆ. ಬೆಲೆಯುಳ್ಳ ವಜ್ರವನ್ನು ಕೊಂಡ ವಜ್ರ ವ್ಯಾಪಾರಿಯಷ್ಟೇ ಆನಂದಿಸುತ್ತಿರುವೆ ನಾನು. ಏಕೆಂದರೆ ಅಕ್ಕನ ವಚನ ಪುಷ್ಪಗಳಲ್ಲಿ ಭಕ್ತಿಯ ಒಂದು ಮಕರಂದ, ಸುಜ್ಞಾನದ ಸೌರಭ, ಸುಕೃತಿಯ ಸೌಂದರ್ಯ ಮೇಳವಿಸಿದೆ. ಉಪಮೆಗಳು ಅಪೂರ್ವ, ಭಾಷೆಯ ಗತ್ತಲವಿಲ್ಲ. ಸರಳ ಸಮಂಜಸ ಶಬ್ದಗಳು, ಅನುಭವಪೂರಿತವಾದ ಹೇಳಿಕೆಗಳು ಹೃದಯವನ್ನ ಹರಳಿಸುತ್ತವೆ. ನನ್ನ ಹೃದಯವನ್ನ ಚನ್ನನಿಗೆ ತೆರೆದಿಟ್ಟ ಈ ತಾಯಿಯ ತನ್ನ ವಚನಗಳಿಂದ ಅನ್ಯರ ಹೃದಯವನ್ನ ಸದ್ಭಾವನೆಗಳಿಂದ ತುಂಬಿ ಮಿಡಿಸುತ್ತಾಳೆ ಎಂದು ಚನ್ನಬಸವಣ್ಣನವರು ನಿರ್ಣಯಿಸಿ ನುಡಿದಾಗ ಜಯ ಜಯ ಮಹಾದೇವಿ ಅಕ್ಕ, ಹುಗೆ ಉಗೆ ಅಕ್ಕ ಮಹಾದೇವಿ ಎಂದು ಜಯಘೋಷವನ್ನ ಅನುಭವ ಮಂಟಪವನ್ನು ತುಂಬಿ ಮುಗಿಲನ್ನ ಮುಟ್ಟುವಂತಿತ್ತು. ಅಕ್ಕ ನಾಗಮ್ಮ ಶರಣೆಯರ ಗುಂಪಿನಿಂದ ಎದ್ದು ಬಂದು, ಮಾತಿನ ಮಂಟಪ ಇನ್ನೂ ಮುಗಿಯಲಿಲ್ಲ, ದಣಿದು ಬಂದ ಮಗಳಿಗೆ ಉಪಚರಿಸುವುದು ಹೀಗೆಯೇ ಎಂದು ನಕ್ಕು ನುಡಿದಳು. ಪ್ರಭುದೇವರು ಹೇಳ್ತಾರೆ, ಈಗ ಮಂಗಳವಾಗಲಿ, ಅದಕ್ಕೆ ಮುನ್ನ ಸಭೆಗೆ ಶರಣುಗೈಯಬೇಕು. ಮಹಾದೇವಿ ಅಕ್ಕ, ಅಕ್ಕ ಮಹಾದೇವಿ ನಟ್ಟ ನಡುವಿನ ವೇದಿಕೆಯ ಮೇಲೆ ನಿಂತು ಕೈಜೋಡಿಸಿ ಸಭೆಯನ್ನ ಉದ್ದೇಶಿಸಿ ನುಡಿತಾರೆ. ನಿಮ್ಮ ಸಜ್ಜನ ಸದ್ಭಕ್ತರ ಶ್ರೀಚರಣ ಕೆರಗಿದನಾಗಿ ನನ್ನ ಹಣೆಯ ದುರ್ಲಿಖಿತ ತೊಡೆಯಿತ್ತೆಂದು ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ಸಂಗನ ಬಸವಣ್ಣನ ಪಾದವ ಕಂಡು ಮಿಕೆ ಮಿಗೆ ನಮೋ ನಮೋ ಎನ್ನುತ್ತಿರ್ತೇನಯ್ಯ. ಮಂಗಲದ ಬಳಿಕ ಶರಣ ಸಮೂಹವು ಸಂತಸದ ಅಮೃತವನ್ನ ಹೃದಯದ ಕೊಡದಲ್ಲಿ ಹೊತ್ತು ಚದುರಿತು. ಈಗ ಶರಣೆಯ ಬಳಗ ತನ್ನ ಕರ್ತವ್ಯವನ್ನ ತೀಕ್ಷ್ಣಗೊಳಿಸಿತು. ಅಕ್ಕ ನಾಗಮ್ಮ ಒಳಮನೆಗೆ ಕರೆದೊಯ್ದು ನೀಲಾಂಬಿಕೆಯ ಪರಿಚಯವನ್ನ ಮಾಡಿಕೊಂಡು ಸಂಭ್ರಮದಿಂದ ಮಾತಾಡಿದರು. ಪ್ರಸಾದದ ಸಿದ್ಧತೆಗೆ ತೊಡಗುತ್ತಿದ್ದಂತೆಯೇ ನೀಲಮ್ಮ ಅಕ್ಕಮಹಾದೇವಿಗೆ ಬಿಸಿ ಮಾಡಿದ ಎಣ್ಣೆಯನ್ನ ತಿಕ್ಕಿ ನೆತ್ತಿಗೆ ಎಣ್ಣೆಯನ್ನ ಒತ್ತಿ, ಮಳೆ ಬಿಸಿಲು ಗಾಳಿಗೆ ಸಿಕ್ಕಿ ಎಷ್ಟು ಕುಂದಿರುವೆಯಲ್ಲ ಮಹಾದೇವಿ, ಬಂಗಾರದಂತಹ ಚರ್ಮ ಸುಟ್ಟು ಹೋಗಿದೆ ಎಂದು ನೀಲಾಂಬಿಕೆ ಉದ್ಗರಿಸಿ ಎಣ್ಣೆಯನ್ನ ನವಿರಾಗಿ ತಿಕ್ಕಿದಾಗ ಅಕ್ಕ ಮಹಾದೇವಿ ಆ ವಾತ್ಸಲ್ಯಕ್ಕೆ ನೀಲಾಂಬಿಕೆಯ ಮಾತಿನಲ್ಲಿ ಮಾತೃತ್ವ ಪುಟಿಯುತ್ತಿತ್ತು. ನಾನು ತಣ್ಣೀರಿನಲ್ಲಿ ಮೀಯುವೆ ಅವ್ವ ಎಂದು ಅಕ್ಕಮಹಾದೇವಿ ನುಡಿದಾಗ ನೀಲಾಂಬಿಕೆಯ ನುಸುನಕ್ಕು ನುಡಿತಾರೆ. ಕಾಳು ಸ್ಮಶಾನದ ವಾಸ, ಭಿಕ್ಷಾನ್ನದ ಊಟ, ದಿಗಂಬರತ್ವ ಇವು ನಿನ್ನ ಗಂಡನ ಮನೆಯ ಉಪಚಾರಗಳವ್ವ. ಇದು ನಿನ್ನ ತವರು ಮನೆ, ಇಲ್ಲಿ ನಿನ್ನ ಮಾತು ನಡೆಯದು. ನೀನು ನಮ್ಮ ಪುಟ್ಟ ಮಗಳಷ್ಟೇ ಎಂದು ತಲೆನೇವರಿಸಿ ಬಿಸಿ ನೀರಿನಿಂದ ತಲೆಯನ್ನು ತೊಳೆದಾಗ ಅಕ್ಕಮಹಾದೇವಿ ನೀಲಾಂಬಿಕೆಯ ಒಂದು ಪಾದಗಳನ್ನು ಕಣ್ಣಿಗೆ ಹೊತ್ತಿಕೊಂಡು, ಅವ್ವ, ನಾನೆಂಥ ಪುಣ್ಯವಂತೆ, ಬಸವಣ್ಣನಂತಹ ಅಪ್ಪ, ನಿಮ್ಮಂತಹ ತಾಯಿ, ಚನ್ನಮಲ್ಲಿಕಾರ್ಜುನನಂತಹ ಗಂಡ, ಪರಮ ಸುಖಿ ನಾನು. ಸಾಸಿವೆಯಷ್ಟು ಸುಖಕ್ಕೆ ಸಂಸಾರದ ಜೀವನದಲ್ಲಿ ಸಾಗರದಷ್ಟು ದುಃಖ, ತ್ಯಾಗ ಜೀವನದಲ್ಲಿ ಸಾಸಿವೆಯಷ್ಟು ದುಃಖಕ್ಕೆ ಸಾಗರದಷ್ಟು ಸುಖ ಅಲ್ಲವೇ ಅವ್ವ? ಮುಕ್ತಳಾಗಿ ಕೇಳ್ತಾರೆ. ನೀನು ಬಲು ಜಾಣ ಮಗಳು ಮಹಾದೇವಿ, ಮಾತಿನಲ್ಲಿ ನಿನ್ನಂತಹ ಚತುರೆ ನಾನಲ್ಲ. ಅನುಭವ ಮಂಟಪಕ್ಕೆ ಜ್ಞಾನ ಪಿಪಾಸುಳಾಗಿ ಬಂದ ದೇವರ ಮಕ್ಕಳ ಸೇವೆಯೊಂದೇ ನನ್ನ ಸರ್ವಸ್ವ, ಅದುವೇ ಮುಕ್ತಿ ಮಾರ್ಗ ಎಂದು ನಾನು ತಿಳಿದಿರುವೆ. ನಿಮ್ಮಂಥವರ ಸೇವೆ ಮಾಡಿದರೆ ನೀವೆಲ್ಲರೂ ದೇವನಲ್ಲಿ ನನ್ನ ಪರವಾಗಿ ಮಾತಾಡುವಿರಿ. ಎಲ್ಲರಿಂದ ಒಂದೊಂದು ಅಂಶ ಸಿಕ್ಕಿದರೂ ನನ್ನ ಮುಕ್ತಿ ಪಾತ್ರೆ ತುಂಬುವುದು. ನೀಲಾಂಬಿಕೆಯವರು ಮುಗುಳ್ನಕ್ ಹೇಳ್ತಾರೆ. ನನಗೆ ಹಾಡಲು ಬರದು ಎಂದು ಕೋಗಿಲೆ ಇಂಪಾಗಿ ಹೇಳಿದಂತೆ ಆಯಿತು ನಿನ್ನ ಮಾತು. ಮಾತಿನಲ್ಲಿ ಚತುರತೆ ಇಲ್ಲ ಎಂಬುದನ್ನೇ ಎಷ್ಟು ಕಾವ್ಯಮಯವಾಗಿ ಹೇಳಿದೆಯವ್ವ. ಸರಸದ ಮಾತು ಕತೆಗಳೊಡನೆ ಅಕ್ಕಮಹಾದೇವಿ ಮಿಂದು ಮುಗಿಸಿದಾಗ ನೀಲಾಂಬಿಕೆಯ ಉಡಲು ಸೀರೆಯೊಂದನ್ನು ಗಳುವಿನಿಂದ ತೆಗೆದುಕೊಡ್ತಾರೆ. ಅಕ್ಕಮಹಾದೇವಿ ಗಂಭೀರವಾಗಿ ನುಡಿತಾರೆ, ಈಗ ಬೇಡ ಅವ್ವ ಮಗಳೇ, ಆವೇಶದ ವರ್ತನೆ ಆದರ್ಶದ ವರ್ತನೆ ಅಲ್ಲ. ಈ ಸಂದರ್ಭಕ್ಕೆ ನಿನ್ನ ದಿಗಂಬರತ್ವ ಚೆನ್ನಾಗಿ ಒಪ್ಪಿತ್ತು. ನಿನ್ನ ಪೂರ್ವ ಸಂಕೋಲೆ ಅರಿದು ಪುನರ್ಜನ್ಮ ಹೊಂದಿ ಶರಣರ ಒಂದು ಬಳಗವನ್ನು ಕೂಡಿದ ಮೇಲೆ ಹಿಂದಿನ ದುರಂತ ನಾಟಕದ ಆವೇಶವಾಗಿ ಈ ದಿಗಂಬರತ್ವವನ್ನು ಇನ್ನೇಕೆ ಇಟ್ಟುಕೊಳ್ಳಬೇಕಮ್ಮ? ತಲೆ ದಡವಿ ಕೇಳ್ತಾರೆ. ಹಾಗೇನಿಲ್ಲ ತಾಯಿ, ಉಟ್ಟರೂ ಅಷ್ಟೇ ಬಿಟ್ಟರೂ ಅಷ್ಟೇ. ನನಗಾಗಿ ಬೇಡವಾದರೂ ನನ್ನನ್ನು ತನ್ನ ಮಧ್ಯೆ ಇರಿಸಿಕೊಂಡಿರುವ ಸಮಾಜದ ಸಲುವಾಗಿಯಾದರೂ ನಾನು ಉಡಿವೆ. ಹಿಂದಿನ ಭಾವ ಆವೇಶಗಳು ಈಗ ನನ್ನಲ್ಲಿಲ್ಲ. ನನ್ನ ಉದ್ದೇಶವಿಷ್ಟೇ, ಅಪ್ಪ ಬಸವಣ್ಣನವರ ದಿವ್ಯಹಸ್ತದಿಂದ ಪ್ರಭುದೇವರ ಸನ್ನಿಧಿಯಲ್ಲಿ ಜಂಗಮ ದೀಕ್ಷೆಯನ್ನು ಹೊಂದಿ ಕಾವಿಯ ವಸ್ತ್ರವನ್ನು ಉಡಬೇಕು. ಹಿಂದಿನ ದುರಂತ ನಾಟಕಕ್ಕೆ ಸಂಪೂರ್ಣ ತೆರೆ ಎಳೆದು ಹೊಸ ಬಾಳಿನ ದಿವ್ಯ ದೃಷ್ಟಿಯನ್ನು ಆರಂಭಿಸಬೇಕು ಎಂಬುದು ಅದು ಅರ್ಥಪೂರ್ಣವಾದುದೇ. ಹಾಗೆಯೇ ಮಾಡು ಮಗಳೇ. ನೀಲಾಂಬಿಕೆ ಒತ್ತಾಯಿಸಲಿಲ್ಲ. ಅಕ್ಕಮಹಾದೇವಿಯವರು ಸಾಂಕೇತಿಕ ಜಂಗಮ ದೀಕ್ಷೆಯನ್ನು ಪಡೆದು ಕಾವ್ಯ ವಸ್ತ್ರವನ್ನು ಧರಿಸಿಕೊಂಡರು. ಶರಣರ ಅನುಗ್ರಹವನ್ನ ಪಡೆದು ಪುನರ್ಜನ್ಮವನ್ನು ಪಡೆಯುವಂತಾದರು. ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ.